ಮಾಡಬೇಕನ್ನೋದು ಈ ವಿಡಿಯೋಲ್ಲಿ ನಿಮಗೆ ಕ್ಲಿಯರಾಗಿ ತೋರಿಸ್ಕೊಡ್ತೀನಿ. ಬನ್ನಿ, ಜಿಯೋ ಹಾಟ್ಸ್ಟಾರ್ ಲಾಗಿನ್ ಮಾಡ್ಕೋ. ಜಿಯೋ ಹಾಟ್ಸ್ಟಾರ್ ಹೋಗಿ ಡೈರೆಕ್ಟಾಗಿ ಲೈವ್ ಬಿಗ್ ಬಾಸ್ ಅಂತ ಇದೆ, ಕಾಣ್ತಾ ಇದೆ ಇಲ್ಲಿ. ಲೈವ್ ಬಿಗ್ ಬಾಸ್ ಕ್ಲಿಕ್ ಮಾಡೋದು.
Bigg Boss Kannada Season 12, co-powered by.
ಆನಂತರ Voting lineup ಅಂತಿದೆ, ಇಲ್ಲಿದೆ ನೋಡು ವೋಟಿಂಗ್ ಅಂತ, ಇದು ಕ್ಲಿಕ್ ಮಾಡಬೇಕು. ಇಲ್ಲಿದೆ ನೋಡು, ಇಷ್ಟು ಜನ ಇದ್ದಾರೆ ಈ ವಾರ ವೋಟಿಂಗ್ ಲೈನಪ್ಪಲ್ಲಿ. ನೀವು ಯಾರು ಬೇಕಾದರೂ ಸೆಲೆಕ್ಟ್ ಮಾಡ್ಕೋಬೋದು. ನಾನು ಈ ವಾರ ಸೆಲೆಕ್ಟ್ ಮಾಡೋದು ಯಾರ್ಯಾರಿಗಂದರೆ, ನನಗೆ ಒಳ್ಳೆ ಕಂಟೆಸ್ಟ್ ಆಗಿರೋದು ಗಿಲ್ಲಿ ನಟ. ನಾನು ವೋಟಿಂಗ್ ಮಾಡೋದು ಗಿಲ್ಲಿ ನಟ. ಹೇಗೆ ವೋಟಿಂಗ್ ಮಾಡೋದನ್ನು ತೋರಿಸ್ತೀನಿ. ಒಂದು ಮಾಡಿದೆ ಓಟು. ಇಲ್ಲಿ ಇನ್ನೆಷ್ಟು ವೋಟಿಂಗ್ ಇದೆ, ಒಂದು ಒಂದು ಎರಡು ಮಾಡಿದ ತಕ್ಷಣ ಇವು ನೋಡು 97 ಓಟು ಇನ್ನೂ ಬಾಕಿ ಇದೆ. 2 ಓಟ್ ಮಾಡಿದ್ದಾನೆ ಇವಾಗ ಗಿಲ್ಲಿ ನಟನಿಗೆ. ನಾನು ಎಲ್ಲ ವೋಟಿಂಗ್ ಮಾಡೋದು ಗಿಲ್ಲಿ ನಟನಿಗೆ. ನೋಡಿ ಫುಲ್ಲು ಎಷ್ಟು ವೋಟಿಂಗ್ ಮಾಡ್ತಿದ್ದಾನೆ ಅಂತೆ. ನೀವು ಯಾರಿಗೆ ಬೇಕಾದರೆ ವೋಟಿಂಗ್ ಮಾಡ್ಬೋದು. ನೋಡು 34 ವೋಟಿಂಗ್ ಮಾಡಿದ್ದೇನೆ. 34, 34, 35, 36, 36 ಇಷ್ಟೊಂದು ಓಟ್, ಎಷ್ಟು ವೋಟ್ ಮಾಡ್ತೀನಿ ಯಾಕಂದರೆ ಅವನ ಗಿಲ್ಲಿ ನಟನ ಅಭಿಮಾನಿ ನಾನು, ಅದಕ್ಕೋಸ್ಕರ ಅವನಿಗೆ ಜಾಸ್ತಿ ವೋಟಿಂಗ್ ಮಾಡೋದು. ಕಾವ್ಯಾಗೆ ಒಂದು 2, ಒಂದು 10 ವೋಟ್ ಮಾಡೋಣ ಕಾವ್ಯಾಗೆ ಕೂಡ. ಅನಂತರ ಬಾಳು ಅವರಿಗೆ 2 ವೋಟ್ ಮಾಡೋಣ, ಮಾಳವರಿಗೆ, ಬಾಳು ಅಲ್ಲ ಮಾಳವರಿಗೆ. ಮತ್ತು ರಕ್ಷಿತಾಗೆ 2 ಓಟು. ಉಳ್ಕಿದ್ದು ಗಿಲ್ಲಿ ನಟ ಅವನಿಗೆ, ಕಾವ್ಯನಿಗೆ. ಗಿಲ್ಲಿನಿಗೆ 80 ಓಟ್ ಮಾಡಿದ್ದೇನೆ. ನೀವು ಯಾರ್ಯಾರಿಗೆ ವೋಟ್ ಮಾಡ್ತೀರಾ, ಹೇಗೆ ವೋಟ್ ಮಾಡ್ತೀರಾ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿಕೊಡ್ಬೇಕಂತ ನಿಮ್ಮಲ್ಲಿ ವಿನಂತಿ. Good, thank you. Karnataka ಜನತೆಗೆ ನೀವು ವೋಟಿಂಗ್ ಹೇಗೆ ಮಾಡೋದಂತ ಇವು ಈ ವಿಡಿಯೋದಲ್ಲಿ ಕ್ಲಿಯರಾಗಿ ತೋರಿಸ್ಕೊಟ್ಟಿದ್ದೇನೆ. 6ನೇ ವಾರ ವೋಟಿಂಗ್ ವಿಡಿಯೋದಲ್ಲಿ ಕ್ಲಿಯರಾಗಿ ನೋಡ್ಕೋಬೋದು. ಸೆಲೆಕ್ಟ್.